ಇಂದು ಬೆಳ್ಳಂಬೆಳಗ್ಗೆ ಲೋಕಾಯುಕ್ತರ ತಂಡ ಕಲಬುರಗಿ ಮಹಾನಗರ ಪಾಲಿಕೆ ಉಪ ಆಯುಕ್ತ ಆರ್ ಪಿ ಜಾಧವ್ ಮನೆಯ ಮೇಲೆ ಏಕಕಾಲಕ್ಕೆ ದಾಳಿಯನ್ನು ನಡೆಸಿದ್ದಾರೆ. ಅವರ ಮನೆ ಅಷ್ಟೇ ಅಲ್ಲದೆ ಅವರ ಫಾರ್ಮ್ ಹೌಸ್, ಅಂದ್ರೆ ಫರಹತಾಬಾದ್ ಸಮೀಪದ ಫಾರ್ಮ್ ಹೌಸ್ ಜೊತೆಗೆ ಮಹಾನಗರ ಪಾಲಿಕೆ ಕಚೇರಿ ಮೇಲೆ ಕೂಡ ಏಕಕಾಲಕ್ಕೆ ದಾಳಿಯನ್ನ ನಡೆಸಿದ್ದಾರೆ. ಲೋಕಾಯುಕ್ತ ಎಸ್ಪಿ ಬಿ ಕೆ ಉಮೇಶ್ ಅವರ ನೇತೃತ್ವದಲ್ಲಿ ಸುಮಾರು ಮೂವತ್ತು ಜನರ ಪೊಲೀಸರ ತಂಡ ಆರ್ ಪಿ ಜಾಧವ್ ಮನೆ ಮೇಲೆ ದಾಳಿಯನ್ನ ನಡೆಸಿದ್ದಾರೆ. ಸಾಕಷ್ಟು ಬೆಲೆ ಬಾಳುವ ವಸ್ತುಗಳು, ಅಂದ್ರೆ ಸುಮಾರು ಮೂವತ್ತು ಗ್ರಾಂನಷ್ಟು ಬೆಳ್ಳಿ ಮತ್ತು ಬೆಂ- ಬಂಗಾರದ ಆಭರಣಗಳು ಆ ಲೋಕಾಯುಕ್ತರ ಕೈಗೆ ಸಿಕ್ಕಿರ್ತಕ್ಕಂಥದ್ದು. ಅದರ ಜೊತೆಗೆ ಸಾಕಷ್ಟು ಬೆಲೆ ಬಾಳುವ ವಸ್ತುಗಳು, ಬೈಕು, ಕಾರು ಸೇರಿದಂತೆ ಸಾಕಷ್ಟು ಆ, ಬೆಲೆ ಬಾಳುವ ವಸ್ತುಗಳು ಈ ಸಂದರ್ಭದಲ್ಲಿ ಸಿಕ್ಕಿದ್ದಾವೆ. ಇನ್ನೂ ಕೂಡ ಆ, ಶೋಧ ಕಾರ್ಯ ಜಾರಿಯಲ್ಲಿರ್ತಕ್ಕಂಥದ್ದು. ಈ ರೀತಿಯಾಗಿ ಇಂತಹ ಭ್ರಷ್ಟ ಕುಳಗಳ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ಆಗಾಗ ದಾಳಿ ನಡೆಸ್ತಾನೆ ಇದ್ದಾರೆ. ಇನ್ನು ಆರ್ ಪಿ ಜಾಧವ್ ಅವರು ಮಹಾನಗರ ಪಾಲಿಕೆಯಲ್ಲಿ ಹಲವು ವರ್ಷಗಳಿಂದ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಇಂತಹ ಭ್ರಷ್ಟ ಕುಳಗಳು ಇಡೀ ರಾಜ್ಯದಲ್ಲಿ ಬೇರೂರಿ ಕೂತ್ಕೊಂಡಿದ್ದಾರೆ. ನೋಡಿ, ಅವರು ಸರ್ಕಾರದಿಂದ ಬಂದಿರತಕ್ಕಂತ ಸಂಬಳದಿಂದ ಮನೆ ಆ, ಅನ್ನ ನಡೆಸಿ ಚೆನ್ನಾಗಿ ಇರ್ಬೋದೇ ಹೊರತು ಇಷ್ಟೊಂದು ಪ್ರಮಾಣದಲ್ಲಿ ದುಡ್ಡು ಗಳಿಸ್ಲಿಕ್ಕೆ ಹೇಗೆ ಸಾಧ್ಯ ಅನ್ನೋದು ಸಾರ್ವಜನಿಕರಲ್ಲಿ ಸಾಕಷ್ಟು ಪ್ರಶ್ನೆ ಮೂಡ್ತಾ ಇದೆ. ಯಾಕಂತ ಕೇಳಿದ್ರೆ, ಭ್ರಷ್ಟಾಚಾರ ರಾಜ್ಯದಲ್ಲಿ ಹೇಗೆ ಊರಿದೆಯಪ್ಪ ಅಂತ ಕೇಳಿದ್ರೆ ಅದು ಬೇರೂರಿ ಕುಳಿತುಕೊಂಡಿದೆ. ಪ್ರತಿಯೊಬ್ಬ ಪ್ರತಿಶತ ಅಧಿಕಾರಿಗಳು ಹೇಗಾಗಿದ್ದಾರೆ ಅಂತ ಕೇಳಿದ್ರೆ ದುಡ್ಡಿಲ್ಲದೆ ಕೆಲಸನೇ ಮಾಡಲ್ಲ ಅನ್ನುವಷ್ಟರ ಮಟ್ಟಿಗೆ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಇನ್ನು ಸಾಕಷ್ಟು ಇಂತಹ ಭ್ರಷ್ಟ ಕುಳಗಳ ಮೇಲೆ ಆಗಾಗ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸ್ತಾನೆ ಇರ್ತಾರೆ. ಆದ್ರೆ ಸಾರ್ವಜನಿಕರಲ್ಲಿ ಒಂದು ಪ್ರಶ್ನೆ ಏನು ಮೂಡ್ತಾ ಇದೆ ಅಂತಂದ್ರೆ, ಸಾಕಷ್ಟು ಅಧಿಕಾರಿಗಳ ಮೇಲೆ ದಾಳಿ ನಡೆಸಿದ ಮೇಲೆ ಅವರ ಆಸ್ತಿ ಏನಾಗುತ್ತೆ ಅನ್ನುವ ಪ್ರಶ್ನೆ ಇದೆ ಅವರಿಗೆ. ಅವ್ರು ಏನ್ ಮಾಡ್ತಾರೆ? ಸರ್ಕಾರ ಕೊಡ್ತಾರ? ಯಾರ ಬೊಕ್ಕಸಕ್ಕೆ ಹೋಗುತ್ತೆ? ಜೊತೆಗೆ ಅವರ ಮೇಲೆ ಯಾವ ರೀತಿಯಾಗಿರ್ತಕ್ಕಂಥ ಕ್ರಮವನ್ನ ಕೈಗೊಳ್ಳುತ್ತೆ? ಅದು ನ್ಯಾಯಾಲಯ ಆಗಿರ್ಬೋದು ಅಥವಾ ಲೋಕಾಯುಕ್ತರೇ ಆಗಿರ್ಬೋದು, ಯಾವ ರೀತಿಯಾಗಿ ಕ್ರಮವನ್ನ ಕೈಗೊಳ್ತಾರೆ? ಎಷ್ಟೋ ಅಧಿಕಾರಿಗಳು ದಾಳಿ ನಡೆಸಿದ ನಂತರವೂ ಕೂಡ ಸೇವೆಯಲ್ಲಿ ಮುಂದುವರೆದಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಜೊತೆಗೆ ಅವರನ್ನ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಆದ್ರೆ ಇದರ ಅರ್ಥ ಏನು ಅಂತಂದ್ರೆ, ಅವರ ಮೇಲೆ ದಾಳಿ ನಡೆಸಿ ಬಂದಿರತಕ್ಕಂತ ದುಡ್ಡು ಎಲ್ಲಿ ಹೋಗ್ತಾ ಇದೆ, ಅವರನ್ನ ಮತ್ತೆ ಸೇವೆಗೆ ಯಾವ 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 ಕಾರಣಕ್ಕಾಗಿ ನಿಯೋಜನೆಯನ್ನ ಮಾಡ್ತಾ ಇದ್ದಾರೆ, ಸಾಕ್ಷ್ಯಾಧಾರಗಳ ಕೊರತೆ ಕಾಡ್ತಾ ಇದೆನಾ ಅನ್ನೋದು ಸಾಕಷ್ಟು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಈ ಪ್ರಶ್ನೆಯನ್ನ ಲೋಕಾಯುಕ್ತರು ಬಹಳ ಸ್ಪಷ್ಟವಾಗಿ ಸಾರ್ವಜನಿಕರಿಗೆ ಮಾಹಿತಿಯನ್ನ ನೀಡಬೇಕಾಗಿದೆ. ಏನಾಗುತ್ತೆ ಇದ್ರ ಬಗ್ಗೆ ಅನ್ನೋದು ಕುತೂಹಲ ಇರತಕ್ಕಂಥದ್ದು. ಈಗ ಈ ಭ್ರಷ್ಟ ಕುಳಗಳಾಗಿರ್ತಕ್ಕಂಥ ಆರ್ ಪಿ ಜಾಧವ್ ಮೇಲೆ ಏಕಕಾಲಕ್ಕೆ ದಾಳಿಯನ್ನು ನಡೆಸಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಹಲವು ಅಧಿಕಾರಿಗಳಿಗೆ, ಏನು ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೋ ಅಂತವರಿಗೆ ನಡುಕ ಈ ಸಂದರ್ಭದಲ್ಲಿ ಹುಟ್ಟಿರ್ತಕ್ಕಂಥದ್ದು. ಇಂತಹ ನಡುಕ ಹುಟ್ಟಲೇಬೇಕು, ಭ್ರಷ್ಟ ಕುಳಗಳನ್ನ ಅಂತವರನ್ನ ಕಾನೂನಿನ ಛಡಿ ಬೀಸಲೇಬೇಕು ಅನ್ನೋದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ.